NCI ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ PH Naikodi.
Vijayapura ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ವಾರ್ಡ್ ನಂಬರ್ 2ರಲ್ಲಿ, ವಾರ್ಡ್ ನಂಬರ್ 3ರಲ್ಲಿ, ವಾರ್ಡ್ ನಂಬರ್ 4ರಲ್ಲಿ, ವಾರ್ಡ್ ನಂಬರ್ 8ರಲ್ಲಿ ಕನಿಷ್ಠ 1 ಕೋಟಿ ರೂಪಾಯಿಯ ಸಿಸಿ ರಸ್ತೆಗಳನ್ನ ಮಾಡಿಸಿದಂತ ನಮ್ಮ ಕಲಕೇರಿ ಗ್ರಾಮದ ಜಯಪ್ಪ ಬೈರಿ ಇವರ ಸುಪುತ್ರರಾದಂತ ಶ್ರೀ ಪ್ರಭು ಜಯಪ್ಪ ಬೈರಿ ಇವರು ನಮ್ಮ ಕಲಕೇರಿಯಲ್ಲಿ ಇಲ್ಲಿಯವರೆಗೂ ಯಾವ ಸರ್ಕಾರದಿಂದ ಆಗದಂತ ಕೆಲಸ ನಮ್ಮ ಕಲಕೇರಿ ಗ್ರಾಮದ ಬಂಗಾರದಂತ ಮನಸ್ಸಿರುವ ಶ್ರೀ ಪ್ರಭು ಬೈರಿ ಇವರು, ನಾನು ಹುಟ್ಟಿ ಬೆಳೆದಂತ ಊರು ನನ್ನ ಕಲಕೇರಿ ಗ್ರಾಮ ಅಭಿವೃದ್ಧಿಯಾಗಲಿ, ಯಾವ ಸರ್ಕಾರದಿಂದ ಆಗದಂತ ಕೆಲಸ ಶ್ರೀ ಪ್ರಭು ಬೈರಿ ನೇತೃತ್ವದಲ್ಲಿ ಕಲಕೇರಿ ಗ್ರಾಮದಲ್ಲಿ ವಾರ್ಡ್ ನಂಬರ್ 2, 3, 4, 8ರಲ್ಲಿ ಸಿಸಿ ರಸ್ತೆಗಳು ಮಾಡಿಸಿದಂತ ಬಂಗಾರದ ಮನುಷ್ಯ ಎಂದು ಜನರು ತಿಳಿಸಿದರು. ಕನಿಷ್ಠ 1 ಕೋಟಿ ರೂಪಾಯಿಯ ಕೆಲಸವನ್ನ ಸಿಸಿ ರಸ್ತೆ ಕೆಲಸವನ್ನು ಮಾಡಿಸಿದರು. ಮತ್ತು ಈ ಸಂದರ್ಭದಲ್ಲಿ ಪ್ರಭು ಬೈರಿ ಇವರು, ನಾನು ಹುಟ್ಟಿ ಬೆಳೆದಂತ ಊರು ಅದು ನನ್ನ ಕಲಕೇರಿ ಗ್ರಾಮ. ನಾನು ಎಷ್ಟೋ ಗ್ರಾಮಗಳಲ್ಲಿ ನೋಡಿದ ಅಲ್ಪ ಸ್ವಲ್ಪ ಸುಧಾರಣೆಯಾಗಿದ್ದು ಕಂಡು ಬಂತು. ಆದರೆ ನಮ್ಮ ಕಲಕೇರಿ ಗ್ರಾಮ ಇಲ್ಲಿಯವರೆಗೂ ಅಭಿವೃದ್ಧಿ ಕೆಲಸಗಳು ನನ್ನ ಕಣ್ಣಿಗೆ ಕಾಣಲಿಲ್ಲ. ಆದ್ದರಿಂದ ನನ್ನ ಮನಸ್ಸಿನೊಳಗೆ ಯಾವ ಸರ್ಕಾರದ ಮಾಡಿಲ್ಲ ಅಂದರೆ ನಾನಾದರೂ ಮಾಡಿ ನಮ್ಮ ಗ್ರಾಮ ಅಭಿವೃದ್ಧಿ ಮಾಡಬೇಕು ಎಂದರು. ಯಾರ ಸಹಾಯ ಇಲ್ಲದೆ ಸ್ವಂತ ನನ್ನ ದುಡಿಮೆಯೊಳಗೆ ಈ ಹಣದಿಂದ ಈ ಕೆಲಸಗಳನ್ನ ಮಾಡಬೇಕು ಎಂದು ನನ್ನ ಮನಸ್ಸಿನೊಳಗೆ ಬಂತು. ಯಾಕಂದ್ರೆ ನಮ್ಮೂರ ಅಭಿವೃದ್ಧಿ ಆಗಲಿ ಎಂದು ಕಲಕೇರಿ ಗ್ರಾಮದಲ್ಲಿ ವಾರ್ಡ್ಗಳಲ್ಲಿ ಸಿಸಿ ರಸ್ತೆ ಕೆಲಸಗಳನ್ನ ಶ್ರೀ ಪ್ರಭು ಬೈರಿ ಇವರು ಬಂಗಾರದಂತ ಮನುಷ್ಯ ಇವರು ನೇತೃತ್ವದಲ್ಲಿ ಈ ಕೆಲಸಗಳು ಪ್ರಾರಂಭವಾಗಿವೆ. ಹಾಗೂ ನಮ್ಮ ತಂದೆ ತಾಯಿಯ ಮತ್ತು ನಾವು ಇಲ್ಲೇ ಹುಟ್ಟಿ ಬೆಳೆದಂತ ಊರು ನಮ್ಮ ಕಲಕೇರಿ ಗ್ರಾಮ. ನಮ್ಮ ಗ್ರಾಮ ಬೆಳೆಯಲಿ, ನಮ್ಮ ಗ್ರಾಮ ಅಭಿವೃದ್ಧಿಯಾಗಲಿ ಮತ್ತು ಶ್ರೀ ವೀರಗಂಟೆ ಮಡಿವಾಳೇಶ್ವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ, ನಮ್ಮ ತಂದೆ ತಾಯಿಯ ಆಶೀರ್ವಾದ ಇರಲಿ. ಇನ್ನು ಕಲಕೇರಿ ಗ್ರಾಮದಲ್ಲಿ ಯಾವುದೇ ಕೆಲಸಗಳಿದ್ದರೂ ಮಾಡೋಣ, ನಮ್ಮ ಗ್ರಾಮ ಅಭಿವೃದ್ಧಿ ಮಾಡೋಣ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಗ್ರಾಮಗಳಲ್ಲಿ ಜನರು ಇಲ್ಲಿಯವರೆಗೂ ಯಾವ ಸರ್ಕಾರದಿಂದ ಅಧಿಕಾರಿಗಳಿಂದ ಯಾವ ಕೆಲಸಗಳು ಆಗಿಲ್ಲ. ಆದರೆ ನಮ್ಮ ಕಲಕೇರಿ ಗ್ರಾಮದ ಶ್ರೀ ಜಯಪ್ಪ ಬೈರಿ ಇವರ ಸುಪುತ್ರ ಶ್ರೀ ಪ್ರಭು ಬೈರಿ ಇವರು ನಮ್ಮ ಓಣಿಯಲ್ಲಿ ಸಿಸಿ ರಸ್ತೆ ಮಾಡಿಸಿದಂತ ವ್ಯಕ್ತಿ ಅದು ಪ್ರಭು ಬೈರಿ ಅವರು. ಮನಸ್ಸು ಬಂಗಾರದಂತ ಮನಸ್ಸು. ಅವರ ನೇತೃತ್ವದಲ್ಲಿ ನಮ್ಮ ಓಣಿಯಲ್ಲಿ ಅವರ ಒಂದು ಪುಣ್ಯದಿಂದ ನಮ್ಮ ಓಣಿಗೆ ಸಿಸಿ ರಸ್ತೆಯನ್ನ ಮಾಡಿಸಿದರು. ಪ್ರತಿ ಗುರುವಾರ ಅನ್ನದಾಸೋಹ ನಡೆಯುವುದು ಎಂದು MP Nadaf ಗುರುಗಳು, ನಿವೃತ್ತಿ ಶಿಕ್ಷಕರು ಮಡಿವಾಳಪ್ಪ ತಳವಾರ್ ಶಿವ ಪೂಜಾರಿ ತಿಳಿಸಿದರು. ಅವರಿಗೆ ಕೋಟಿ ಕೋಟಿ ಅಭಿನಂದನೆಗಳು ಸಲ್ಲಿಸಿದರು. ಜಿಲ್ಲಾ ವರದಿಗಾರರು ಮಹಬೂಬ್ ಬಾಷಾ ಮನಗೂಳಿ.
ಎಂಟನೇ ವಾರ್ಡ್ನಾಗ CC ರಸ್ತೆ ಯಾರು ಮಾಡಿದ್ರು?
ನಮ್ಮಲ್ಲಿ 8ನೇ ಕಲಿಕೇರಿಯ ಗ್ರಾಮ ಪಂಚಾಯತಿ 8ನೇ ವಾರ್ಡ್ನಲ್ಲಿ ಬರುವಂಥ CC ರಸ್ತೆ ನಮ್ಮ ಕಲಿಕೇರಿ ಗಣ್ಯರಾದ ಇವರು ಪ್ರಭು ಜಯಪ್ಪ ದೇಸಾಯಿ ಅವರ ಮಗನಾದ ಪ್ರಭು ಬೈರಿಯವರು ಹಾಗೂ ನಂದಕುಮಾರ ಬೈರಿಯವರ ಸಹೋದರರು ಕೂಡಿ ನಮ್ಮ 8ನೇ ವಾರ್ಡಿನ ರಸ್ತೆಯನ್ನು ನಿರ್ಮಾಣ ಮಾಡಿದವರು ಅವರು.
ಸರ್, ಕನಿಷ್ಠ ಎಷ್ಟು ಒಂದು ಅರ್ಧ ಕಿಲೋಮೀಟರ್ ಆಗ್ಬೋದು ಸರ್?
ಹಾಂ, ಅರ್ಧ ಕಿಲೋಮೀಟ್ರಿಗೆ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ನೋಡ್ರಿ. ಅಷ್ಟು ರಸ್ತೆಯನ್ನು ಅವರು ತಮ್ಮ ಸ್ವಂತ ಖರ್ಚಿನಿಂದ ಯಾವುದೇ ಆಸೆ ಆಕಾಂಕ್ಷೆ ಏನೂ ಇಲ್ಲಾದನೆ ನಮ್ಮ ಓಣಿಯ ಎಲ್ಲ ಸದಸ್ಯರು ಹೆಣ್ಣು ಗಂಡು ಕೂಡಿ ಇದೊಂದು ಬೇಡಿಕೆ ಅವರ ಹತ್ರ ಇಟ್ಟೆವು ನಾವು. ಈಗ ಇದಕ್ಕಿಂತ ಪೂರ್ವದಲ್ಲಿ ನಾವು ಹಿಂದಿನ 2 ತಲೆಮಾರಿನ ಶಾಸಕರಿಗೂ, ZP ಅವರಿಗೂ, ತಾಲೂಕು ಪಂಚಾಯತಿಯವರಿಗೂ, ಗ್ರಾಮ ಪಂಚಾಯತಿಯವರಿಗೂ ಎಲ್ಲರಿಗೂ ಬೇಡಿಕೆ ಇಟ್ಟಿದ್ವಿ. ಇದು ಆಗಲಾರ್ದಂಥ ರಸ್ತೆ ಇತ್ತು. ಅದಕ್ಕಾಗಿ ನಾವು ಎಲ್ಲರೂ ಗ್ರಾಮಸ್ಥರಲ್ಲಿ ನಮ್ಮ 8ನೇ ವಾರ್ಡಿನ ಎಲ್ಲ ಹೆಣ್ಣು ಗಂಡು ಹೋಗಿ ಅವರ ಹತ್ರ ಬೇಡಿಕೆ ಇಟ್ಟಾಗ ಅವರು ನಮ್ಮ ಮಾತಿಗೆ ಹೋಗೊಟ್ಟು ಆಗೋಯ್ತು, ನಿಮ್ಮ ಈ ವಾರದೊಳಗೆ ಮಾಡಿಕೊಡ್ತೀನಂತ ಆಶ್ವಾಸನೆ ಕೊಟ್ಟಿದ್ರು. ಒಂದು ವಾರದೊಳಗೆ ಅಂದದ್ದು ಮರುದಿನ ಎರಡನೇ ದಿವಸಕ್ಕೆ ಕೆಲಸನೇ ಚಾಲು ಮಾಡಿಬಿಟ್ರು ಅವರು. ಮಾಡಿದಂಥ ರಸ್ತೆಯೂ ಕೂಡ ಒಳ್ಳೆ ಒಳ್ಳೆ ಗುಣಮಟ್ಟದ ರಸ್ತೆಯಾಗಿದೆ.
ಮತ್ತು ಅದಕ್ಕೆ ಮೇಲಿನ ಉಸ್ತುವಾರಿ ನೀರು ಹೊಡೆಯೋದು ಅದು ಯಾವುದೋ ನಾವು ಹೇಳಲಾರದಂಥ ಒಳ್ಳೆ ಗುಣಮಟ್ಟದ ಕೆಲಸವನ್ನು ಮಾಡಿದ್ದಾರೆ. ಅವರ ಮಾಡಿದ ಒಂದು ನಮ್ಮ ವಾರ್ಡಿಗೆ ಮಾಡಿದಂತಹ ಕೆಲಸದ ಉಪಕಾರವನ್ನು ನಾವು ಎಂದೂ ಮರೆಯಲಾರದಂಥ ಒಂದು ನಾನು ಒಬ್ಬ ನಿವೃತ್ತ ನೌಕರಸ್ಥ.
ಇದಿಷ್ಟೇ ಒಂದೇ ವಾರ್ಡ್ನಾಗ ಮಾಡ್ಯಾರೋ ಇನ್ನು ಬೇರೆ?
ಸರ್, ಇದು ನಿಮ್ದು 8ನೇ ವಾರ್ಡ್ನ್ಯಾಗ ಒಂದೇ ಮಾಡ್ಯಾರೋ ಇನ್ನಿತರ ವಾರ್ಡ್ನ್ಯಾಗ ಮಾಡ್ಯಾರ ಸರ್?
ಸರ, ನಮ್ಮದು 8ನೇ ವಾರ್ಡಿನಲ್ಲಿ ಮೊದಲು ಮಾಡಿದ್ದು ಮತ್ತು 2ನೇ ವಾರ್ಡಿನಲ್ಲಿಯೂ ಮಾಡ್ಯಾರ, 4ನೇ ವಾರ್ಡಿನಲ್ಲಿ ಮಾಡ್ಯಾರ ಮತ್ತು 3ನೇ ವಾರ್ಡಿನಲ್ಲಿ ಮಾಡ್ಯಾರ.
ನಾಲ್ಕನೇ ವಾರ್ಡ್.
ಇನ್ನೂ ಕೆಲವು ಮಂದಿ ಬಂದು ಈ ಮಾಡಿದಂಥ ರಸ್ತೆ ಗುಣಮಟ್ಟ ಎಲ್ಲವಷ್ಟು ನೋಡಿ ಬೇಡಿದವರಿಗೆ ಯಾರಿಗೂ ಅವರು ಇಲ್ಲ ಅಂದಿಲ್ಲ. ಅವರು ಎಲ್ಲರಿಗೂ ಯಾಕೆ ಅಲ್ದಕ್ರೆ ಇದು
ಅಂದಾಜು ಮೊತ್ತ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಖರ್ಚು ಮಾಡಿರ್ತಾರೆ.
ವೆಚ್ಚದಲ್ಲಿ ಅವರು ತಮ್ಮ ಸ್ವಂತ ಖರ್ಚಿಂದ ಮಾಡ್ಯಾರ. ಮತ್ತು ಅವರು ಹೇಳಿದಂಥವ್ರು ಅವರು ಮಾಡಿದಂಥ ಕೆಲಸ ಎಲ್ಲವಷ್ಟು ಮಂದಿ ಆ ವಾರ್ಡಿನ ಗ್ರಾಮಸ್ಥರು ಅವರು ಕೆಲಸ ಮಾಡ್ತಾನೆ ಹೊಂಟಾರ. ಒಳ್ಳೆಯ ಒಂದು ಪುಣ್ಯಾತ್ಮದ ಕೆಲಸ ಮತ್ತು ಗ್ರಾಮದ ಅಭಿವೃದ್ಧಿ ಕೆಲಸ ಮಾಡ್ಕೋತ ಹೊಂಟಾರ.
ಅದರಂತೆ ಇಲ್ಲಿ ಗುರುವಾರ, ಪ್ರತಿ ಗುರುವಾರಕ್ಕೊಮ್ಮೆ ಅನ್ನ ದಾಸೋಹ.
ಈಗ ಇವರು ಇದು ಅಷ್ಟೇ ಅಲ್ಲದೆ ಇಲ್ಲಿ ಕಲಿಕೇರಿಯಲ್ಲಿ ಸುಮಾರು ಒಂದು 3-4 ವರ್ಷದಿಂದ ಪ್ರತಿ ಗುರುವಾರ ಮುಂಜಾನೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ಬಂದಂಥ ಎಲ್ಲ ಇಲ್ಲಿ ಸಂತೆಗೆ ಬಂದಂಥ ಜನರಿಗಾಗಲಿ, ಗುಡಿಗೆ ಬಂದಂಥ ಜನರಲ್ಲಿ ಎಲ್ಲರಿಗೆ ಊಟ ಮಾಡುವುದಕ್ಕಾಗಿ ಆ ಶುಚಿತ್ವದಲ್ಲಿ ಒಳ್ಳೆ ಗುಣಮಟ್ಟದಲ್ಲಿ ಅನ್ನದಾಸವನ್ನು ಕೂಡ ಇವರು ಇಟ್ಕೊಂಡು ಹೊಂಟಾರ. ಅದಕ್ಕಾಗಿ ಇವರು ಮಾಡುವಂಥ ಸೇವೆ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಗ್ರಾಮದ ಗಣ್ಯರಿಗೂ ಎಲ್ಲರಿಗೂ ಬೇಕಾದಂಥ ಸುತ್ತ ಈ ಕಲಿಕೇರಿ ಸುತ್ತಮುತ್ತ.
ಸುತ್ತಮುತ್ತ ಹಳ್ಳಿಯವರಿಗೆ.